ಚೆನ್ನಾಗಿದ್ರ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಪೂಜೆ ವಿಡಿಯೋ ರೀ ಇವತ್ತ ಕೊನೆ ಶುಕ್ರವಾರ ಅಲ್ರ, ಅದಕ್ಕೆ ನೈಟ್ ವಿಡಿಯೋ ಮಾಡ್ಕೊಳಕತ್ತಿ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ನಿನ್ನೆನ ನಮ್ಮ ಚುನ್ನನ್ ಬಿಟ್ಟು ಬಂದೆ ರೀ, ತುಮಕೂರ್ಗೆ ಹೋಗಿ ಬಿಟ್ಟು ಇವತ್ತು ಬೆಳಗ್ಗೆ ಬಂದಿನ್ರಿ. ಹತ್ತುವರೆಗೆ ಬಂದು ಮನಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಲಿ ಸಾರಿಸ್ಕೊಂಡು ಎಲ್ಲ ಇವತ್ತೇನು ಕೆಲಸ ಭಾಳ ಆಗಿಬಿಟ್ಟೈತ್ರೆ. ಎಲ್ಲ ಬಂದು ನಿನ್ನೆ ಅಂತ್ರ ಇಲ್ಲೇ ಇದ್ದೆ ಅಂದ್ರೆ ರೀ, ನಿನ್ನೆ ಎಲ್ಲ ತಂದು ಹಣ್ಣು ಹಂಪ್ಲ ತೊಗೊಂಬಂದು ಹೂವು ಅದೆಲ್ಲ ತೊಗೊಂಬಂದು ಒಂದು ಸ್ವಲ್ಪ ಟೈಮ್ ಇರ್ತಿತ್ರೆ. ಇವತ್ತಿಂದ ಎಲ್ಲ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ ಪೂಜೆ ಮಾಡೋದು ಕೂಡ. ಇವತ್ತು ಸಂಜೆ ಐದು ಗಂಟೆಗೆ ಪೂಜೆ ಆಗೈತ್ರಿ, ಏನು ಪರವಾಗಿಲ್ಲ ರೀ. ಲಾಸ್ಟ್ ಶುಕ್ರವಾರ ಐತ್ರಲ್ಲ, ಮುತ್ತೈದೆರಿಗೆ ಬಾಲ್ ಮುತ್ತೈದೆರಿಗೆ ಹಾಕಿದ್ದಾರೆ. ಸಣ್ಣ ಹುಡುಗರಿಗೆ, ಹೆಣ್ಣು ಹುಡುಗರಿಗೆ, ದೊಡ್ಡವ್ರಿಗೇನು ಆಗಲಿಲ್ಲ ಸ್ನೇಹಿತರೆ. ಏನೇನು ಅಡುಗೆ ಮಾಡಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪೂಜೆ ಪೂಜೆ ಯಾವ ಥರ ಮಾಡೀನಿ, ಡೆಕೋರೇಷನ, ಸೀರೆ ಯಾವ ಥರ ಉಡ್ಸಿನಂತ ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಬಡವರ ಮನೆ ಲಾಗ್ ವಿಡಿಯೋ ಐತಿ, ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೊಂತೀನಿ ನೋಡಿ. ಬಡವ್ರ ಮನ್ಯಾಗ ಏನು ಯಾವ ಥರ ಅಡುಗೆ ಮಾಡಿರ್ತೀವಿ ಅದೇ ಥರ ಮಾಡಿ ನೋಡಿ. ಬರ್ರಿ ತೋರಿಸ್ತೀನಿ. ಈಗ ಅವ್ರು ಊಟ ಮಾಡಿ ಹೋಗ್ಯಾರ್ರಿ ಹುಡುಗ್ಯಾರು, ಎರಡು ಇಬ್ರು ಹುಡುಗ್ಯಾರ್ರಿ, ಮತ್ತು ಅವ್ರ ಸಂಗಟ ಒಂದು ಎರಡು ಹುಡುಗರು ಬಂದು ನೋಡ್ರಿ. ಕರ್ಚಿಕೆ ಮಾಡೀನ್ರಿ, ಮತ್ತು ಚಪಾತಿ ಮಾಡಿಟ್ರಿ ಇಷ್ಟ. ಅವೇನು ಚಪಾತಿ ಅದು ತಿನ್ಲಿಲ್ಲ ರೀ ಹುಡುಗರು, ಸಣ್ಣ ಹುಡುಗ್ಯಾರದವ್ರನ್ನೇ ಚಪಾತಿ ತಿನ್ಲಿಲ್ಲ ರೀ. ಅನ್ನ ಸಾಂಬಾರನ್ನ ಜಾಸ್ತಿ ಉಂಡ್ರಿ ಅವರು. ಅನ್ನನ ನೋಡ್ರಿ ಖಾಲಿ ಆಗಾಕಂದೈತೆ ಅನ್ನ ಒಲಿ ಮ್ಯಾಗ ಮಾಡೀನ್ರಿ. ಮತ್ತು ಹಪ್ಪಳ ಕರ್ದಿದ್ದೆ ರೀ ಕುರುಡಿಗೆ, ಹಪ್ಪಳ ಹಪ್ಪಳ ಕರ್ದಿದ್ದೆ ನೋಡ್ರಿ, ಸಂಡಿಗೆ ಹಪ್ಪಳ. ಪೂಜೆ ನೋಡ್ರಿ ಯಾವ ಥರ ಆಗೈತಿ. ಮತ್ತು ಹಾಲು ತೊಗೊಂಡಿದ್ದೆ ರೀ, ಹಾಲು ಅಷ್ಟು ಒಂದು ಸ್ವಲ್ಪ ಹಾಲು ಹುಗ್ಗಿ ಹುಗ್ಗಿ ಮಾಡಿದ್ದೆ ನೋಡ್ರಿ ನಾನು. ಫಸ್ಟ್ ಟೈಮ್ ನೋಡ್ರಿ ಹುಗ್ಗಿ ಮಾಡಿರೋದು. ಒಲೆ ಮೇಲ್ಗಡೆ ಕುದಿಸಿಂದೆ ಹುಗ್ಗಿ ಫಸ್ಟ್ ಟೈಮ್ ಮಾಡಿದ್ರಿ. ಇದಕ್ಕೆ ಗೋಡಂಬಿ ಮನುಕ ಏನೂ ಇಲ್ಲ, ಸ್ವಲ್ಪ ಏಲಕ್ಕಿ ಅಷ್ಟೇ ಹಾಕಿನ್ರೆ ಬಂದಂಗೆ ಮಾಡೀನ್ರೆ. ಹುಗ್ಗಿ ತಿಂದಾರೆ ಅವ್ರು, ಹುಗ್ಗಿ ಅನ್ನ ಸಾರ ತಿಂದರೆ ಕರ್ಚಿಕಾಯಿ ತಿನ್ಲಿಲ್ಲ ನೋಡ್ರಿ. ಸಾಂಬಾರು ನೋಡ್ರಿ ಎಷ್ಟು ಸಾಂಬಾರು ಐತ್ರಿ. ಇನ್ನು ನಿನ್ನೆ ಮಧ್ಯಾಹ್ನ ಮಠದಾಗ ಊಟ ಮಾಡಿ ಬಂದೈತ್ರಿ. ನಾನು ದಿನ ಊಟನ ಮಾಡಿಲ್ರಿ. ದೇವ್ರ ನೈವೇದ್ಯ ಕೂಡ ನೋಡ್ರಿ ಇಲ್ಲಿ ಮ್ಯಾಲ್ಗಡೆ ದೀಪ ಶಾಂತ ಆಗೈತ್ರಿ. ಈಗ ನೈಟ್ ಎಂಟೂವರೆ ಆಗಕ್ಕೆ ಬಂದೈತ್ರಿ. ಈಗ ಲಾಗ್ ಮಾಡ್ಕೊಳಕತ್ತೀನಿ ರೀ. ಅಲ್ಲಿ ದೇವ್ರಿಗೆ ಆ ಥರ ನೈವೇದ್ಯ ಹಚ್ಚಿಟ್ಟಿನ್ರಿ. ಇಲ್ಲಿ ಲಕ್ಷ್ಮಿಗೆ ನೋಡ್ರಿ. ಈ ಕಡೆ ಇದು ಹುಗ್ಗಿ ಒಂದು ಕಡೆ ಬ್ಯಾರೆ ಇಟ್ಟನ್ರೆ, ಮತ್ತು ಹಪ್ಪಳ ಸಂಡ್ಗಿ ಅನ್ನ ಕರ್ಚಿಕಾಯಲ್ಲಿ ಇಟ್ಟನ್ರೆ. ಹಣ್ಣನ ಇಲ್ಲ ಸ್ನೇಹಿತರೆ, ಬಾಳೆಹಣ್ಣ ನಿಂಬೆಹಣ್ಣು ಅಷ್ಟೇ ಇದು ಮಾಡಿ ನೋಡ್ರಿ. ನೋಡ್ರಿ ಸೀರೆ ಈ ಥರ ಉಡ್ಸಿ ನೋಡಿ ಸ್ನೇಹಿತರೆ, ಹೆಂಗೆ ಕಾಣ್ತೈತೆ ನೋಡ್ರಿ. ನನಗೆ ಬಂದಂಗೆ ಒಬ್ಬಾಕಿನ ನಾರಿ ಎಲ್ಲ ಮಾಡ್ಬೇಕ್ರಲ್ಲ, ಬಂದಂಗೆ ಮಾಡಿ ನೋಡಿ ಸ್ನೇಹಿತರೆ. ಸೀರೆ ಇನ್ನೊಂದು ಸ್ವಲ್ಪ ಎತ್ತರಂಗೆ ಆಗ್ಬೇಕಾಗಿತ್ತು ರೀ, ಎದ್ದು ಕಾಣ್ತಿತ್ತು ರೀ ಸೀರೆ. ನೋಡ್ರಿ ಯಾವ ಥರ ಕಾಣಕತ್ತೈತೆ ಅಂತ ಕಮೆಂಟ್ ಮಾಡಿರಿ.
ಕಣ್ಬಟ್ಟದ ಛಾಯೆ ಬೀಳಾಕತ್ತೈತ್ರಿ ಅದು ದಂಡಿ. ಮತ್ತು ಫೋನ್ ಹಚ್ಚಿದೆ ರೀ ಪೂಜಾರಿಯರಿಗೆ, ಅವ್ರಿಗೆ ಫೋನ್ ಹಚ್ಚನ ಹುಡುಗನ ಕೈಯಾಗ ಕೊಟ್ಟು ಕಳ್ಸ್ರಿ. ಎಲ್ಲ ಒಮ್ಮೆ ಏನಾನ ರೀ ಅವಸರ ಅವಸರ ಆಗ್ಬಿಡ್ತ್ರಿ, ಒಂದು ಸ್ವಲ್ಪ ಪೂಜೆ ಮಾಡೋದು ಲೇಟ್ ಆಯ್ತು ನೋಡ್ರಿ. ಈ ಥರ ಆಗೈತೆ ನೋಡ್ರಿ ನಮ್ಮ ಮನೆ ಮಹಾಲಕ್ಷ್ಮಿ. ಲಾಸ್ಟ್ ಶುಕ್ರವಾರಲ್ಲ ಇವತ್ತು. ಹೋದ ಶುಕ್ರವಾರದ ವಿಡಿಯೋನ ಹಾಕಿಲ್ಲ ಸ್ನೇಹಿತರೆ, ಏನೋ ವಿಡಿಯೋ ಅದನ್ನು ಹಾಕಬೇಕು. ದುಡ್ಡಿಟ್ಟು ಪೂಜೆ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ಸ್ನೇಹಿತರೆ, ನಾನು ಮಾತ್ರ ದುಡ್ಡು ಇಟ್ಟಿಲ್ಲ. ದುಡ್ಡು ಇಡ್ಬೇಕಂದ್ರೆ ನಮ್ಮ ಮನ್ಯಾಗಿಲ್ಲ ದುಡ್ಡೀಗ. ಲಕ್ಷ್ಮಿ ಕು ಇಟ್ಕೊಳಂಗೆ ಆಗಲಿ ಅಕ್ಕಿಗೆ ನಾನು ಇಟ್ಟ ಪೂಜೆ ಮಾಡ್ತೀನಿ ನೋಡಿ ಸ್ನೇಹಿತರೆ. ಏನು ಒಡವೆಗಳು ಇಲ್ಲ ರೀ ಅಕ್ಕಿ ಕೊರಳಲ್ಲಿ ನೋಡ್ಬೇಕಾದ್ರೆ. ಬಡವರ ಮನೆ ಲಕ್ಷ್ಮಿ. ಆ ಮತ್ತು ಆರ್ಟಿಷನ್ ಇದು ತರಬೇಕಾಗಿತ್ತು ರೀ, ಸ್ಟೇಷ್ನರಿ ಏನಾರೇ, ಅದು ಕೂಡ ತಂದು ನನಗೆ ಹಾಕುವಂಥದ್ದು ಇದು ಆಗಲಿಲ್ಲ ಸ್ನೇಹಿತರೆ. ಎಲ್ಲರೇ ಸಂತಿಗೆ ಹೋಗಿದ್ದೇನೆ, ಬಿಜಾಪುರದಾಗ ಅದು ತರ್ತಿದ್ದೆ ರೀ, ಬಿಜಾಪುರಕ್ಕೆ ಹೋಗಲಿಲ್ಲ ಸ್ನೇಹಿತರೆ ಪೂಜೆ ಹಿಡ್ದಂದನ. ನೋಡ್ರಿ ಯಾವ ಥರ ಕಾಣತ್ತಾರ ಲಕ್ಷ್ಮಿ, ಚಂದ ಕಾಣಕತ್ತ ಇಲ್ರಿ. ಬಾಳೆಹಣ್ಣು ನಿಂಬೆ ಹಣ್ಣು ನೋಡಿ, ರಂಗೋಲಿ ಸಿಂಪಲ್ ಹಾಕೀನ್ರಿ ಈ ಥರ. ಬರ್ರಿ ಸ್ನೇಹಿತರೆ, ಊಟ ಮಾಡ್ತೀನಿ ರೀ ನಾನು ಇನ್ನು. ನೋಡಿ ಸ್ನೇಹಿತರೆ, ಬೆಳಿಗ್ಗೆ ಎದ್ದು ಎಲ್ಲ ಕಸ ಹೊಡ್ಕೊಂಡು ಬಾಂಡೆ ತೊಳ್ಕೊಂಡು ಜಳಕ ಕೂಡ ಮಾಡಿದೆ ನಾ. ಈಗ ಮತ್ತೆ ಪೂಜೆ ಮಾಡಿದ್ದು ನೋಡ್ರಿ. ಊದು ಹಾಕಿನ್ರಿ ಅಲ್ಲಿ, ಊದು ಹಾಕಿನ್ರಲ್ಲ, ಅದು ಒಂದು ಸ್ವಲ್ಪ ಹೊಗೆ ಆಡಾಕ್ತೈತೆ ನೋಡ್ರಿ. ಊದು ಹಾಕಿನ್ರಿ ಅಲ್ಲಿ. ನನಗೆ ಎಷ್ಟು ಊದಿನ ವಾಸನೆ ತಗೋ ಇದು ಆಗ್ತೈತೆ ನೋಡ್ರಿ, ಅಷ್ಟು ಚೆನ್ನಾಗಿ ಮನೆ ಒಂಥರ ಘಮ ಘಮ ಅನ್ನಿಸ್ತೈತ್ರಿ. ಊದ ಜಾಸ್ತಿ ಹಾಕ್ತೀನಿ ರೀ. ಲಕ್ಷ್ಮೀ ಪೂಜೆ ನೋಡ್ರಿ, ಇನ್ನು ಪೂಜೆ ಇಳಿಸ್ಬೇಕ್ರಿ. ಇನ್ನೆಲ್ಲ ಆರತಿ ಮಾಡೀನಿ ಈಗ. ಇಲ್ಲಿ ಎರಡು ಊದಿನ ಕಡ್ಡಿ ಹಚ್ಚಿಟ್ಟೀನಿ ರೀ. ಜಾಸ್ತಿ ಲಕ್ಷ್ಮೀ ಮುಖದಾಗ ಯಾಕೋ ಕಳೆನೇ ಇಲ್ಲ ನೋಡಿ ಸ್ನೇಹಿತರೆ. ಡೈಲಿ ಈಗ ಮೂರು ವಾರದಂಗೆ ಈ ವಾರ ಯಾಕೋ ಡಲ್ ಅನ್ಸಾಕ್ತೈತಿ, ಯಾಕೇನೋ ಬೇಜಾರಾಗ್ಬಿಟ್ಟೈತಿ ನೋಡ್ರಿ ನನ್ಗೆ. ಯಾಕಂದ್ರೆ ಸೀರೆ ಉಡಿಸಿದಾಗ ಕೊರಳಾಗ ಒಡವೆಗಳಿದ್ರೇನ ಚಂದ ಅನಿಸ್ತೈತ್ರಿ. ಎಲ್ ಎಲ್ರಿಗೂ ಕೂಡ ಹಾಗೆ ನೋಡ್ರಿ. ಹೆಣ್ಮಕ್ಳಾದ್ರೂ ಒಂದು ಯಾವ್ದಾರ ಒಂದು ಒಡವೆ ಇದ್ರೆ ಸೀರೆ ಮ್ಯಾಗ ಎಷ್ಟು ಚಂದ ಅನಿಸ್ತೈತಿಲ್ಲ, ದೇವಿ ಕೂಡ ಹಂಗೆ ಅನ್ಸಾಕತ್ತೈತಿ ನೋಡ್ರಿ. ಇವತ್ತು ಏನು ಒಡವೆ ಇಲ್ಲ ರೀ ಆಕಿ ಕೊರಳಲ್ಲಿ, ಅದಕ್ಕೋಸ್ಕರ ಮುಖ ಅಷ್ಟು ಥರ ಡಲ್ ಕಾಣಾಕತ್ತೈತ್ರಿ ಆಕಿ ದೇವಿ ಅಮ್ಮಂದು. ಬೇಜಾರು ಮಾಡ್ಕೋಬೇಡಮ್ಮ, ಮುಂದಿನ ವರ್ಷ ಏನಾದರೂ ಮಾಡಿಸ್ತೀನಿ ನಿನಗೋಸ್ಕರ, ನೋಡೋನು. ಇಲ್ಲ ಟೇಸ್ನರಿ ಆದ್ರೂ ತೊಗೊಂಡು ಬಂದು ಇಡ್ತೀನಿ. ಶ್ರಾವಣ ಸ್ಟಾರ್ಟ್ ಆಗೋದ್ರಾಗ ತಂದ್ಕೊಳಕತ್ತೀನಿ ರೀ. ನನಗೆ ಒಂಥರ ಬೇಜಾರಾಗಕತ್ತೈತ್ರಿ, ಯಾಕಂದ್ರೆ ಕೊರಳಲ್ಲಿ ತಾಳಿ ಬಿಟ್ಟರೆ ಮತ್ತೊಂದು ಬೇರೆ ಯಾವುದು ಒಡವೆಗಳೇ ಕಾಣ್ತಾ ಇಲ್ಲ, ಅದಕ್ಕೆ ಮುಖ ಡಲ್ ಕಾಣಾಕತ್ತೈತೆ ನೋಡ್ರಿ. ಡೈಲಿ ಆದ್ರೆ ಕಳಸ ಇರ್ತಿತ್ತು, ಕಳಸದಿಂದ ಒಂದು ಸ್ವಲ್ಪ ಇದು ಅನ್ನಿಸ್ತಿತ್ತು, ಕಳಸದ ಮ್ಯಾಗ ಇರ್ತಿದ್ರಲ್ಲ. ಇವತ್ತು ಸೀರೆ ಉಡ್ಸಿವ ನಾನು ಮುಖ ಡಲ್ ಆಗೈತ್ರಿ ದೇವಿದು, ಯಾವುದು ಒಡವೆ ಹಾಕಲಿಲ್ಲ ನನಗಂತ ಅಂದ್ಕೊಂಡು ಏನು ಬೇಜಾರು ಮಾಡ್ಕೋಬೇಡಮ್ಮ, ಏನು ಮಾಡೋದು, ನಮ್ಮ ಮನೇಲಿ ಇದ್ದಂತ್ರದಾಗ ನಾ ಮಾಡೀನಿ. ದೀಪ ನೋಡ್ರಿ, ನಿನ್ನೆ ಏನು ಪೂಜೆ ಮಾಡಿ ಇವು ಸಮಯ ಹಚ್ಚಿದಕ್ಕಿರಿ ಪೂಜೆ ಇಳಿಸು ಮಟ್ಟ, ಬೆಳಿಗ್ಗೆ ಪೂಜೆ ಇಳಿಸು ಮಟ್ಟ ಹೊಟ್ಟೆ ಶಾಂತ ಮಾಡಿಕೊಡಂಗಿಲ್ಲ ನೋಡಿ. ನಾನು ರಾತ್ರಿ ಪೂರ ಅದು ಸಮಯ ಪೂರ ಎಣ್ಣೆ ತುಂಬಿಟ್ನಂದ್ರೆ ಮುಂಜಾನೆ ತನ ಆಗ್ತಾವ್ರಿ. ಈಗ ಮತ್ತೆ ಸ್ವಲ್ಪ ಹಾಕಿನ್ರೆ ಆರತಿ ಶಾಂತ ಆದ್ರೆ ನಡಿತಾವ್ರಿ, ಸಮಯ ಮಾತ್ರ ಶಾಂತ ಮಾಡಿಕೊಡಂಗಿಲ್ಲ ನೋಡಿ ಸ್ನೇಹಿತರೆ ನಾನು. ಮತ್ತಿನ್ನು ಗಣೇಶ ಹಬ್ಬ ಬತ್ತಲ್ಲ, ಇನ್ನು ಅಮಾವಾಸ್ಯೆ ಆಯ್ತಂದ್ರೆ ಮತ್ತು ಗಣೇಶನ ಐದು ದಿನ ಕುಂಡ್ರಸ್ತೀವ್ರಲ್ಲ, ಅವಾಗ ಕೂಡ ಸಮಯ ಯಾವತ್ತೂ ಹಗಲ ರಾತ್ರಿ ಕುಡ್ಸೆ ಇದೇ ಥರ ಶಾಂತ ಆಗು ಬಿಡಂಗಿಲ್ಲ ನೋಡಿ. ನಾನು ಇಷ್ಟೆಲ್ಲ ಪೂಜೆ ನಿಯಮಗಳು ಮಾಡ್ತೀನಿ ಕೋರಿ ಮನ್ಸಿಗೆ ಏನೋ ನೆಮ್ಮದಿನೇ ಇಲ್ದಂಗೆ ಆಗತ್ತೈತಿ ಸ್ನೇಹಿತರೆ. ಏನು ಮಾಡೋದು ಅನ್ನೋದು ಗೊತ್ತಾಗಂಗಿಲ್ಲ ನೋಡಿ. ಹಿಂದೆಲ್ಲ ಪೂಜೆ ಇಳಿಸ್ತೀನಿ ಸ್ನೇಹಿತರೆ. ಇನ್ನು ಸೀರೆ ನೋಡ್ರಿ ಯಾವ ಥರ ಆಗೈತೆ ಅಂತ ನಾನು ಬಂದಂಗೆ ಉಡ್ಸೀನಿ ಸ್ನೇಹಿತರೆ. ನಿನ್ನೆ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ಸುಸ್ತು ಭಾಳ ಆಗಾಕತ್ತೈತ್ರಿ. ಇಡೀ ದಿನ ಮತ್ತೆ ಆ ಕಡೆ ಹೋಗಿ ಬಂದು ಇಡೀ ದಿನ ಕೆಲಸ ಮಾಡಿ ಅದಕ್ಕೆ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಿದ್ದಿಲ್ಲ. ನಿನ್ನೆದು ಇವತ್ತಿಂದು ವಿಡಿಯೋನ ಇವತ್ತು ಶನಿವಾರ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋನ ಅಪ್ಲೋಡ್ ಮಾಡಿಲ್ಲ, ಈಗ ಒಂದು ವಾರ ಆಯಿತು. ಒಂದೇ ಒಂದೇ ಯಾವುದೋ ಒಂದು ಎಳ ಉಂಡೆ ತೊಗೊಂಡು ಬಂದಿರೋದು ವಿಡಿಯೋ ಮಾಡಿದೆ. ಇನ್ನೂ ವಿಡಿಯೋಗಳು ತುಂಬಾ ಸ್ಟಾಕ್ ಅದಾವ್ರಿ, ಎಲ್ಲ ಮಾಡಿ ಇಟ್ಕೊಂಡಿನಿ, ಎಡಿಟಿಂಗ್ ಮಾಡಬೇಕು. ದೇವ್ರಿಗೆ ಹೋಗಿದ್ದು ಅದು ಮೊನ್ನೆ ಹುಣ್ಣಿಮೆ ದಿನ ಕಲ್ಲೋಡಿ ಹನುಮಪ್ಪಗೆ ಹೋಗಿದ್ದೆ ರೀ, ಅಲ್ಲಿ ಹೋಗಿ ಬಂದಿದ್ದು ವಿಡಿಯೋ ಅದಾವು, ಅವನ್ನೂ ಎಡಿಟಿಂಗ್ ಮಾಡಿ ಒಂದೊಂದು ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ ನೋಡಿ ಸ್ನೇಹಿತರೆ. ರೊಟ್ಟಿ ನೋಡ್ರಿ ಎಷ್ಟು ಅದಾವ್ರಿ. ರೊಟ್ಟಿ ಮಾಡಿ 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 ನಮ್ಮ ಆಡುಗಳಿಗೆ ಇಡ್ತೀನಿ ರೀ, ನಾ ಏನೂ ವೇಸ್ಟ್ ಮಾಡಂಗಿಲ್ಲ. ಚಪ್ ಇಲ್ಲಿ ಇದೊಂದು ತಟ್ಟಿ ಮಾಡಿಬಿಟ್ಟೀನಿ ರೀ, ಉಳ್ದಿರೋದೆಲ್ಲ ಎರಡು ತಟ್ಟಿ ಇವು ಎಲ್ಲ ಒಟ್ಟು ವೇಸ್ಟ್ ಏನಾರು ಉಳ್ದಿದ್ದೆಲ್ಲ ಹಾಕಿಬಿಡ್ತೀನಿ ರೀ, ಆಡುಗಳು ತಿಂತಾವ್ರೆ. ಮತ್ತು ರೊಟ್ಟಿ ಹೆಂಗಂದ್ರೆ ರೀ, ಸ್ಟಾಕ್ ಇದ್ದು ಅಂದರೆ ನನಗೆ ಎಲ್ಲಾರ ಒಂದೊಂದು ದಿವಸ ಊರಿಗೆ ಅದು ಹೋದ್ನಂದ್ರೆ ನಮ್ಮ ಮನೆಯವರು ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತಾರೆ ನೋಡ್ರಿ. ಚಹಾ ಮಾಡಿಟ್ಟು ಹೋಗ್ಯಾರ ರೀ ಅವರು. ನಿನ್ನೆ ಹಾಲು ಇದ್ದಿರ್ಲ, ಏನೋ ಒಂದು ಸ್ವಲ್ಪ ಹಾಲ್ದಾರ, ಯಾರೂ ತಿನ್ನಲಿಲ್ಲ ರೀ ಹುಡುಗರ್ನು ಜಾಸ್ತಿ. ನನಗೂ ಹಾಲು ಇಷ್ಟ ಆಗಂಗಿಲ್ಲ ಸ್ನೇಹಿತರೆ ಭಾಳ. ಚಹಾ ಮಾಡ್ಯಾರ ನಮ್ಮ ಮನೆಯವರು, ಚಹಾ ಕುಡಿಬೇಕ್ರಿ. ಪಾಯಸ ಇದು ನೋಡ್ರಿ ಹುಗ್ಗಿ, ಅವ್ರು ಚಹಾ ಕುಡ್ದು ಇಟ್ಟು ಹೋಗ್ಯಾರ. ಹುಗ್ಗಿ ಒಂದು ಸ್ವಲ್ಪ ಉಳ್ದೈತ್ರಿ, ರಾತ್ರಿ ಹಾಲದು ಹಾಕೊಂಡು ತಿಂದಾರ ಅವರು. ಅನ್ನ ಸಾರ ಸಾರಲ್ಲಿ ಕುದಿಯಕ್ಕೆ ಇಟ್ಟಿನ್ರೆ, ಒಮ್ಮೆ ಹೊಗಿನಾತ ಆಗ್ತೈತೆ ಅಂತೇಳಿ ಮ್ಯಾಗ ಮುಚ್ಚಿದಿಲ್ಲ ಸ್ನೇಹಿತರೆ. ಇದೇ ಗಬ್ಬೆ ಇದು ಊದ್ತೋ ಹಾಕ್ಲಕ್ಕ ಹೋದೆ. ಕೊಬ್ಬರಿ ನೋಡ್ರಿ ಎಲ್ಲ ಹೆಂಗೆ ಸುಟ್ಟಂಗೆ ಆಗಿಬಿಟ್ಟಾವ್ರಿ. ಬಿಸಿಲಿದ್ರೆ ಚಂದಂಗಿ ಒಣಗಿಸ್ಲಾಕ ಬರ್ತೈತ್ರಿ, ದೇವ್ರಿಗೆ ಹೊಡ್ಕೊಂಡು ಹೋಗಿದ್ದು. ಇಲ್ಲಿ ಒಲಿ ಮ್ಯಾಗ ಇಡಿದ್ರೆ ಅರ್ಧಂಬರ್ಧ ಸುಟ್ಟಂಗೆ ಅರ್ಧಂಬರ್ಧ. ಇವನ್ನ ಏನು ಮಾಡ್ತೀವಂದ್ರೆ ನಮ್ಗೆ ಅಡ್ಗೆಗೆ ಯೂಸ್ ಮಾಡಂಗಿಲ್ಲ ಸ್ನೇಹಿತರೆ. ಇವನ್ನ ಕೊಬ್ಬರಿ ಎಣ್ಣೆ ತೆಗೆಸ್ಕೊಂಡು ಬರ್ತೀವಿ ರೀ, ಕೊಬ್ಬರಿ ಎಣ್ಣೆ ತೆಗೆಸ್ಕೊಂಬರ್ತೀನಿ ನೋಡ್ರಿ. ಅದನ್ನು ಅವ್ವಾರ ಕೈಯಾಗ ಕೊಟ್ಟನೆ ಅಂದ್ರೆ ಬಾಂಡೆ ಎಲ್ಲ ತೊಳ್ಕೊಂಬಂದೀನಿ ನೋಡ್ರಿ. ಅವ್ವನ ಕೈಯಾಗ ಕೊಡ್ತೀನಿ ರೀ, ಅವ್ವಾರ ಮನೆ ಹಂಚಾಕಲ್ಲಿ ಕೊಬ್ಬರಿ ಎಣ್ಣೆ ತೆಗಿಸ್ತಾರೆ, ಅವ್ವನ ಕೈಯಾಗ ಕೊಟ್ಬಿಡ್ತೀನಿ ರೀ, ಅವರ ತೆಗಿಸ್ಕೊಡ್ತಾರೆ ನೋಡ್ರಿ. ನಾ ಹಪ್ಪಳ ಎಷ್ಟು ಉಳ್ದಾವ್ರಿ. ಇವು ಮೆತ್ತಗಾದ್ರ ಸ್ನೇಹಿತರೆ ಏನು ತಿನ್ನಕ್ಕೆ ಬರಂಗಿಲ್ಲ ಇವ್ರು. ಖರ್ಚಿಗೆ ಒಂದು ಸ್ವಲ್ಪ ಉಳ್ದಾರ, ನಮ್ಮ ಮನೆಯವ್ರು ತಿಂದಾರ ರಾತ್ರಿ. ಚಪಾತಿ ಅಂತೂ ಮುಟ್ಟೆ ಇಲ್ಲ ರೀ, ಹೆಂಗದ ಹಾಗೆ ಅದಾವ ಚಪಾತಿ. ಇವತ್ತೇನೂ ಅಡ್ಗೆ ಮಾಡಂಗಿಲ್ಲ ನೋಡಿ, ಎಲ್ಲ ಚಪಾತಿ ಹಾಗೆ ಉಳ್ದಾವು.
ಯಾರು ತಿನ್ನೋರ ಇಲ್ಲ ರೀ ಮಾಡೋದು. ಇನ್ನು ರೈಸ್ ಉಳ್ದೈತ್ರಿ ಸ್ವಲ್ಪ. ರೈಸ್ ಕುಕ್ಕರ್ದಾಗ ಬಡ್ಡ್ಯಾಗ ತಳ ಹತ್ಕೊಂಡ್ಬಿಟ್ಟೈತ್ರಿ. ನೋಡಿ ಇಲ್ಲ ನಾನು ಸಿಟ್ಟಿ ಹೊಡಿಲಿಲ್ಲ ರೀ ಅದು. ಒಂದು ಸಲ ಸಿಟಿ ಹೊಡಿಲಾರ ಬಿಟ್ಟಕ್ಕೆ ಕುದ್ದೇ ಇಲ್ಲ ಅಂದ್ಕೊಂಡು ಹಂಗೆ ಬಿಟ್ಟನ್ರೆ. ಬರ್ರಿ ಸ್ನೇಹಿತರೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗೆ ಸಿಗೋಣ ಸ್ನೇಹಿತರೆ. ನಮ್ಮ ಲಕ್ಷ್ಮೀ ಪೂಜೆ ಹೆಂಗಾಗಿತ್ತಂತ ಕಮೆಂಟ್ ಮಾಡಿರಿ. ದೂರಿಂದ ನೋಡೋಣ ಚಂದ ಅನ್ನಿಸ್ತಾರೆ, ಮುಂದೆ ಹೋಗಿ ನೋಡೋಣ ಯಾಕೋ ಬೇಜಾರಲ್ಲಿದ್ದವ್ರ ಥರ ಕಾಣ್ತಾರೆ. ನಿಮಗೂ ಅನಿಸಿರ್ಬೋದು ಅಂತ ಕಮೆಂಟ್ ಮಾಡಿ. ನನಗೆ ಮಾತ್ರ ಅನ್ನಿಸ್ತಾ ಇದೆ ಆ ಥರ. ಬರ್ರಿ, ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ನೋಡಿ. ಬಾಯ್ ಎಲ್ಲರಿಗೂ.